ನೋಡಿ ನೋಡಲ್ಲಿ ಹಂಗೆ ನೋಡಮ್ಮ ನೋಡಮ್ಮಲ್ಲಿ ಆ ಸೈಜ್ಗಳು ಕಟ್ಟಿ ಹಂಗೆ ಹಂಗೆ ಎತ್ತರದಲ್ಲಿ ಇರುತ್ತೋ ಹಿಂಗೆಲ್ಲ ಹಿಂಗೆ ಮಾಡೋರಲ್ಲಿ ಹಿಂಗೆ ಅದು ಕುಸ್ತೋಗ್ಬಿಟ್ರೆ ಮಳೆ ಒಂದು ವಾರ ಹದಿನೈದು ದಿವಸ ಹಿಡ್ಕೊಂಡ್ರೆ ಅದು ಕುಸ್ತೋಗುತ್ತಲ್ಲ. ಹೆಂಗೆ ಇಲಾಖೆಯವ್ರು ಏನು ಮಾಡ್ತಾ ಇದ್ದಾರೆ? ಸಂಬಂಧಪಟ್ಟಂಥ ಪಿ ಡಿ ಒ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತಿ ಸದಸ್ಯರು ಎಂಟು ಜನ, ಒಬ್ಬರು ಅಧ್ಯಕ್ಷರು ಒಂಬತ್ತು ಜನ ಇದ್ದಾರಲ್ಲ, ಈ ಒಂಬತ್ತು ಜನದ ಎಂಟು ಜನದ ಪಾತ್ರ ಏನು? ಚಾಮುಂಡಿ ಬೆಟ್ಟ ಗುಳ ಮಾಡೋಕ್ಕೋಸ್ಕರ ಇವರು ಆಯ್ಕೆ ಆಗಿದ್ದಾರಾ? ಏನು ಕಾಣ್ ಚಾಮುಂಡಿ ಬೆಟ್ಟ ನೋಡಿ, ಏ ನೋಡಿ ಅಲ್ಲಿ ಗೋಪುರ ಅಲ್ಲಿ ಕಾಣ್ತೈತೆ ನೋಡಿ, ಅಲ್ಲಿ ನೋಡಿ ಅಲ್ಲಿ ಕಾಣ್ತೈತೆ ಗೋಪುರ, ಚಾಮುಂಡಿ ಬೆಟ್ಟದ ಗೋಪುರ ಅಲ್ಲಿ ಕಾಣ್ತೈತೆ ನೋಡಿ. ಇಲ್ಲಿ ಈ ಥರ ನೋಡಿ ಯಾವ ಮಟ್ಟಕ್ಕೆ ಬಗ್ದಾಕವ್ರೆ ಚಾಮುಂಡಿ ಬೆಟ್ಟನ. ಇನ್ನು ಸ್ವಲ್ಪ ದಿವಸ ಹೋದರೆ ಬಂಡೆಗಳು ಇರಲ್ಲ, ಏನೂ ಇಲ್ಲ. ಮೊದಲೇ ಒಂದು ಗೋಶಾಲೆ ಇದೆ, ಆ ಗೋಶಾಲೆ ಇನ್ನೂ ಉದ್ಘಾಟನೆ ಆಗಿಲ್ಲ. ಆಗಲೇ ಇನ್ನೊಂದು ಗೋಶಾಲೆ ಹೆಸರಲ್ಲಿ ಈ ರೀತಿ ಚಾಮುಂಡಿ ಬೆಟ್ಟವನ್ನು ಮಟ್ಟ ಮಾಡೋದು, ಚಾಮುಂಡಿ ಬೆಟ್ಟವನ್ನು ಅಗದು ಬಗದು ಸಿಗದು ದಬಾಕೋದು ಯಾವ ಪುರುಷಾರ್ಥಕ್ಕೆ? ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡ್ತಾವ್ರೆ? ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ಇವತ್ತು ನಾವು ಚಾಮುಂಡಿ ಬೆಟ್ಟದ ಗೋಪುರ, ತಾಯಿ ನಾಡದೇವತೆ ಜಗನ್ಮಾತೆ ನೆಲೆಸಿರ್ತಕ್ಕಂಥ ಪವಿತ್ರವಾದಂಥ ಪುಣ್ಯಕ್ಷೇತ್ರದ ಆ ಗೋಪುರದ ಹಿಂದ್ಗಡೆ ಇದ್ದೇವೆ. ನಮಗೆ ಕಳೆದ ಹತ್ತು ಹದಿನೈದು ದಿನಗಳಿಂದ ಚಾಮುಂಡಮ್ಮನ ಭಕ್ತರು ನಮಗೆ ಕರೆ ಮಾಡಿ, ಸರ್ ಚಾಮುಂಡಿ ಬೆಟ್ಟದ ಗೋಪುರದ ಹಿಂಭಾಗ ಮರಗಳು ತಡಿ ಕರಿ ಕಡಿತಾ ಇದ್ದಾರೆ ಹಾಗೂ ಬುಲ್ಡೋಜರ್ ಜೆ ಸಿ ಬಿಲಿ ಕೆಲಸ ಮಾಡಿಸ್ತಾ ಇದ್ದಾರೆ, ಏನು ಅಂತ ಗೊತ್ತಾಗ್ತಾ ಇಲ್ಲ. ನಾವು ಬೇರೆಯವ್ರನ್ನ ವಿಚಾರಿಸಿದ್ವಿ, ಒಬ್ಬೊಬ್ರು ಒಂದೊಂದು ರೀತಿ ನಮಗೆ ಮಾಹಿತಿ ಕೊಡ್ತಾ ಇದ್ದಾರೆ. ನಿಮ್ಮನ್ನ ಸಾಮಾಜಿಕ ಜಾಲತಾಣದ ಮುಖಾಂತರ ಹೋರಾಟ ಮಾಡೋದು ನೋಡಿ, ಇದಕ್ಕೆ ಒಂದು ಮುಕ್ತಿ ಸಿಗ್ಬೋದು ಅನ್ನೋ ಉದ್ದೇಶಕ್ಕೆ ನಿಮಗೆ ಕರೆ ಮಾಡ್ತೀವಿ ಅಂತ ಆ ತಾಯಿಯ ಭಕ್ತರು ನಮಗೆ ಕರೆ ಮಾಡಿ ತಿಳಿಸ್ತಾ ಇದ್ದಾರೆ. ಅಲ್ಲಿ ಬರ್ಬೇಕಾದ್ರೆ ನೋಡಿದ್ವಿ, ಈ ಗೋಶಾಲೆ ಅಂತ ನಾಮಫಲಕ ಹಾಕಿದ್ದಾರೆ, ಕಬ್ಬಿಣದ್ದು ಗೇಟ್ ಕೂರಿಸಿದ್ದಾರೆ, ಏಕ ಬಂಡೆಗಳೆಲ್ಲ ಕಿತ್ತು ಮರಗಳೆಲ್ಲ ತರೆದಿದ್ದಾರೆ. ಗೋಶಾಲೆ ಮೊದಲೇ ಒಂದು ಗೋಶಾಲೆ ಇದೆ, ಆ ಗೋಶಾಲೆ ಇನ್ನೂ ಉದ್ಘಾಟನೆ ಆಗಿಲ್ಲ. ಇದು ಯಾವ ಪುರುಷಾರ್ಥಕ್ಕೆ ಮಾಡ್ತಾರೋ ನಮಗೆ ಗೊತ್ತಿಲ್ಲ. ನೋಡಿ ಚಾಮುಂಡಿ ಬೆಟ್ಟದ ಗೋಪುರ ಕಾಣ್ತಾ ಇದೆ, ಚಾಮುಂಡಿ ಬೆಟ್ಟ ಸುತ್ತ ಇರ್ತಕ್ಕಂಥ ರಸ್ತೆಗೆ ತಡೆಗೋಡೆಯನ್ನ ಕಟ್ಟಿದ್ದಾರೆ ನೋಡಿ. ಆ ರೀತಿ ಹಳಬರು ಹಳೆ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ತಡೆಗೋಡೆ ಈ ರೀತಿ ಜೆ ಸಿ ಬಿ ಹಿಂಗೆಲ್ಲ ಒತ್ತುವರಿ ಮಾಡಿ ಹಿಂಗೆಲ್ಲ ಅಗ್ದಿದಾರಲ್ಲ, ಒಂದು ವಾರ ಹದಿನೈದು ದಿವಸ ಒಮ್ಮೆಗೆ ಏನಾರು ಮಳೆ ಹಿಡ್ಕೊಬಿಟ್ರೆ ಅದು ಕುಸ್ತು ಹೋದ್ರೆ ಚಾಮುಂಡಿ ಅಮ್ಮನಿಗೆ, ಚಾಮುಂಡಿ ಬೆಟ್ಟದ ಭಕ್ತರಿಗೆ ರಕ್ಷಣೆ ಎಲ್ಲಿದೆ? ಅರಣ್ಯ ಅಧಿಕಾರಿಗಳು ಫೋನ್ ಮಾಡಿದ್ರೆ ನಮ್ಮ ಭಾನು ಮೇಡಮ್ ಅವರು, ಮೇಡಮ್ ಯಾವ ಮರಗಳು ತರದಿಲ್ಲ, ಸಸಿಗಳ ಎಲ್ಲ ಸಣ್ಣ ಪುಟ್ಟ ಸಸಿಗಳು ತರದು ಮೇಂಟೈನ್ ಮಾಡ್ತಾ ಇದ್ರೆ ನಾವು ಅದನ್ನ ದಾಖಲಿಸ್ಕೊಂಡಿದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಏನ್ ಮಾಡ್ತಾ ಇದ್ದಾರೆ? ಚಾಮುಂಡಿ ಬೆಟ್ಟದ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಏನ್ ಮಾಡ್ತಾ ಇದ್ದಾರೆ? ಎಂಟು ಜನ ಸದಸ್ಯರುಗಳು ಏನ್ ಮಾಡ್ತಾ ಇದ್ದಾರೆ? ಇಲ್ಲಿ ಸಂಬಂಧಪಟ್ಟಂತ ಪಿ ಡಿ ಒ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ನಮ್ಗೆ ಕಾಣ್ತಾ ಇಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಾನ್ಯ ಜಿಲ್ಲಾಧಿಕಾರಿಗಳೇ, ಅಪಾರ ಅಪಾರ ಜಿಲ್ಲಾಧಿಕಾರಿಗಳೇ, ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರೇ, ಮೈಸೂರು ಕ್ಷೇತ್ರದಲ್ಲಿ ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಈ ಮತದಾರ ಬಂಧುಗಳನ್ನ ಮರಳು ಮಾಡಿ ಆಯ್ಕೆಯಾದಂಥ ಎಂ ಎಲ್ ಎಗಳೇ, ಎಂ ಪಿಗಳೇ ಹಾಗೂ ಮೈಸೂರು ಮಹಾನಗರ ಪಾಲಿಕೆ ಸದಸ್ಯರುಗಳೇ, ನಿಮ್ಗೆಲ್ಲ ಮಾನ ಮರ್ಯಾದೆ ಇದೆಯಾ?
ಅಪರ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್
ಚಾಮುಂಡಿ ಬೆಟ್ಟ ಈ ರೀತಿ ಹಾಳಾಗ್ತಾ ಇದೆಯಲ್ಲ ಅಭಿವೃದ್ಧಿ ಹೆಸರಲ್ಲಿ. ಚಾಮುಂಡಿ ಬೆಟ್ಟ ನಿಮ್ಮ ಮಕ್ ನಿಮ್ಮ ಕಾಲಕ್ಕೆ ತೀರೋಗ್ಬೇಕಾ, ನಿಮ್ಮ ಮಕ್ಕಳ ಕಾಲಕ್ಕೆ ಬೇಡವಾ? ಚಾಮುಂಡಿ ಬೆಟ್ಟದ ಬಗ್ಗೆ ರೂಪೆ ಬಿಜೆಪಿ ಅವರವ್ರ ಮನೆ ಹಾಳಾಗೋರು ರೂಪೆ ಮಾಡಬೇಕು ಅಂತ ಬಂದಿದ್ರು. ಅದನ್ನ ನಾವು ಕನ್ನಡ ಪರ ಹೋರಾಟಗಾರರು ಸುಮಾರು ಎಂಬತ್ತೈದು ದಿನ ಹೋರಾಟ ಮಾಡಿ ಆ ರೂಪೆನ ನಿಲ್ಲಿಸ್ತು. ಈಗ ನೋಡಿದ್ರೆ ಇಲ್ಲಿ ಗೋಶಾಲೆ ಮಾಡ್ತೀವಿ ಅಂತ ಈ ರೀತಿ ಅಗದಿದ್ದೀರಲ್ಲ ಚಾಮುಂಡಿ ಬೆಟ್ಟವನ್ನ, ನಿಮ್ಗೇನಾದ್ರು ಮಾನ ಮರ್ಯಾದಿದ್ಯಾ? ನಿಮ್ಗೇನಾದ್ರು ಚಾಮುಂಡಿ ಬೆಟ್ಟದ ತಾಯಿ ಆ ನಾಡ ದೇವತೆ ಚಾಮುಂಡೇಶ್ವರಿ ಮೇಲೆ ನಿಮ್ಗೆ ಗೌರವ ಇದೆಯಾ? ನಿಮ್ಗೆ ಓಟ್ ಹಾಕಿ ಗೆಲ್ಲಿಸಿದಂತ ಮತದಾರರ ಮೇಲೆ ನಿಮ್ಗೆ ಗೌರವ ಇದೆಯಾ? ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಮೇಲೆ ನಿಮ್ಗೆ ಗೌರವ ಇದೆಯಾ? ಪಿ ಡಿ ಒ ಏನ್ ಕೆಲಸ ಮಾಡ್ತಾವ್ರೆ? ನಗರ ಪಾಲಿಕೆ ಸದಸ್ಯರುಗಳು ಏನ್ ಮಾಡ್ತಾವ್ರೆ? ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರುಗಳು ಏನ್ ಮಾಡ್ತಾವ್ರೆ? ನಮ್ಗೆ ಮೈಸೂರು ದೇವತಾ ಕನ್ನಡಿಗರ ಬಳಗಕ್ಕೆ ಪರಿಸರ ಸಂರಕ್ಷಣೆ ಮಾಡುವಂತ ಭಾನು ಮೇಡಮ್ ಅವ್ರಿಗೆ, ಮೈಸೂರು ಕನ್ನಡಾಂಬೆ ರಕ್ಷಣಾ ವೇದಿಕೆ ರಾಜಶೇಖರ್ ಅವ್ರಿಗೆ ಗೊತ್ತಿರ್ತಕ್ಕಂಥ ಮಾಹಿತಿ ನಿಮ್ಗೆ ಯಾರಿಗೂ ಗೊತ್ತಿಲ್ವಾ? ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಬಿಡಿ.
ಗೊತ್ತಿಲ್ಲ, ಕಣ್ಮುಚ್ಕೊಂಡು ಕೂತವ್ರ.
ನೀವೇನ್ ಮಾಡ್ತಾ ಇದ್ರಿ? ಅಧಿಕಾರಿಗಳು ಮೂರ್ ಲಕ್ಷ ನಾಲ್ಕು ಲಕ್ಷ ಸಂಬಳ ತಗೊಂಡು ಏನ್ ಮಾಡ್ತಾ ಇದ್ರಾ? ನಿಮ್ಗೆ ಸ್ವಲ್ಪನೂ ಚಾಮುಂಡಿ ಬೆಟ್ಟದ ಮೇಲೆ ಕಿಂಚಿತ್ತು ಚಿಂತನೆ ಇಲ್ವಾ ಹೇಳಿ? ಈಗ ನಾವು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಫೋನ್ ಮಾಡ್ತೇವೆ, ಏನ್ ಹೇಳ್ತಾರೆ ನೋಡೋಣ. ಹಾ, ಜಿ ಟಿ ದೇವೇಗೌಡ್ರೆ, ಏನ್ರಿ ಏನ್ರಿ ಜಿ ಟಿ ದೇವೇಗೌಡ್ರೆ, ಶಾಸಕರಾಗಿ ನೀವು ಚಾಮುಂಡಿ ಬೆಟ್ಟ ರೂಪೇಶ್ ಅವರು ಪಿ ಡಿ ಅವ್ರ ಜೊತೆ ಮಾತಾಡ್ತೇವೆ, ಏನ್ ಹೇಳ್ತಾರೆ ನೋಡೋಣ.
ಏನ್ ಮಾಡ್ತಾ ಇದಾರೆ ಅವರು?
ಮುಂದೆ ಬನ್ನಿ ಸ್ವಲ್ಪ, ಹಂಗೆ ಮುಂದೆ ಬನ್ನಿ.
ಅಲ್ಲ ಆನ್ ಆದ ತಕ್ಷಣ
ನಮಸ್ಕಾರ, ಚಾಮುಂಡಿ ಬೆಟ್ಟದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ನಾಗಮ್ಮ ಅವ್ರಿಗೆ
ಹೇಳಪ್ಪ.
ನಾವು ಮೈಸೂರು ಉದಯವಂತ ಕನ್ನಡಿಗರ ಬಳಗದ ಅಧ್ಯಕ್ಷರು, ಅಧ್ಯಕ್ಷರ ಹತ್ರ ಮಾತಾಡ್ಬೇಕಾಯ್ತು.
ಅಧ್ಯಕ್ಷರು ದೂರ ಇದ್ದಾರೆ, ನಾನು ಎಲ್ಲ ಬಸ್ಸಲ್ಲಿ ಬರ್ತಾ ಇದ್ದೀನಿ.
ತಾವ್ ತಾವ್ಯಾರು ತಾವ್ಯಾರು
ಹೇಳಿ, ಏನು ವಿಷಯ? ನಾನು ಅವ್ರು ನಮ್ಮ ಮಿಸ್ಸಸ್.
ಅವರ ಯಜಮಾನ್ರು ಮಾತಾಡ್ತಿರೋದು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಯಜಮಾನ್ರು.
ಹೌದು, ತಾವ್ಯಾರು ಗೊತ್ತಾಗಿಲ್ಲ.
ಈಗ ಚಾ ನಾವು ಮೈಸೂರು ಉದಯವಂತ ಕನ್ನಡಿಗರ ಬಳಗದ ಅಧ್ಯಕ್ಷರು ಡಿ ಪಿ ಕೆ ಪರಮೇಶ್ ಅಂತ.
ಹಾ ಹಾ ಹಾ
ಚಾಮುಂಡಿ ಬೆಟ್ಟದ ಚಾಮುಂಡಿ ಬೆಟ್ಟದ ಹಿಂಭಾಗ
ಹಾ ಹಾ
ಇಲ್ಲಿ ಬಾತ್ರೂಮು, ಇಲ್ಲಿ ಕಾಯಿ ಎಳ್ಳೀರೆಲ್ಲ ಹೊಡಿತಾ ಹಿಂಭಾಗ ಇಲ್ಲೆಲ್ಲ ಮಟ್ಟ ಮಾಡಿದಾರಲ್ಲ, ಬಂಡೆಗಳೆಲ್ಲ ಉಳಿಸಿ ಮರಗಳೆಲ್ಲ ತರದು,
ಹಾ
ಏನಕ್ಕೆ ಇದು ಅಂತ
ಅದು ಯಾವ್ದು ನಮ್ಮ ಗಮನಕ್ಕೆ ಬಂದಿಲ್ವೇ?
ನಿಮ್ ಗಮನಕ್ಕೆ ಬರ್ದ? ಚಾಮುಂಡಿ ಬೆಟ್ಟದಲ್ಲಿ ಜೆ ಸಿ ಬಿ ಹೆಂಗ್ ಬಂದು ಕೆಲಸ ಮಾಡ್ತದೆ?
ಕಾಂಪೌಂಡ್ ಎಲ್ಲ ಹಾಕಿ ಗೇಟ್ ಹಾಕಿದಾರಲ್ಲ ಅಲ್ಲಿ,
ಅಲ್ಲಿ ಗೇಟ್ ಹಾಕವ್ರೆ, ಗೋಶಾಲೆ ಅಂತ ಬೋರ್ಡ್ ಹಾಕೊಂಡವ್ರೆ.
ಹಾ ಹಾ
ಅಲ್ಲಿ ಗೋಶಾಲೆ ಅಂತ ಬೋರ್ಡ್ ಹಾಕೊಂಡವ್ರೆ, ದೊಡ್ಡದು ಬೃಹತ್ ಆಕಾರದ ಕಬ್ಬಿಣದ ಗೇಟ್ ಕೂರ್ಸವ್ರೆ.
ಹಾ
ಯಾವ್ದು
ಹಾ
ಹೆಚ್ಚು ಕಮ್ಮಿ ಒಂದು
ಗಮನಕ್ಕೆ
ಹಾ
ಎಲ್ಲ ಬಂಡೆ ಕಳಗಳೆಲ್ಲ ಜೆ ಸಿ ಬಿಲಿ
ಬಂದಿಲ್ವಾ?
ಐದು ಎಕರೆ ಜಾಗ ಇದೆ ಟೋಟಲ್.
ಎಲ್ಲ ತೆಳ್ಳವ್ರೆ.
ಈಗ
ಹಾ
ನೋಡಿ ಬನ್ನಿ, ಇನ್ನೊಂದು ಎರಡು ಒಂದ್ ನಾಲ್ಕೈದು ದಿವಸ ಒಮ್ಮೆಗೆ ಮಳೆ ಹಿಡ್ಕೊಬಿಟ್ರೆ ಆ ಕಾಂಪೌಂಡ್ ಏನು ಆ ತಡೆಗೋಡೆ ಕಟ್ಟಿದ್ರೆ ಅದು ಬಿದ್ದೋಗುತ್ತೆ.
ಸುಮಾರು ಐದು ಎಕರೆ ಜಾಗ. ಆಮೇಲೆ
ಹೌದಾ?
ನೀವು ನೋಡಿದ್ರೆ ನಮ್ ಗಮನಕ್ಕೆ ಬರ್ತಾ ಬಂದಿಲ್ಲ ಅಂತ ಹೇಳ್ತೀರಿ. ಹೆಂಗೆ ಇದು, ಯಾವ ತರ ಏನ್ ಆಗ್ತಾ ಇದೆ ಚಾಮುಂಡಿ ಬೆಟ್ಟದಲ್ಲಿ ಅನ್ನೋದು ನಮಗೂ ಕುತೂಹಲ ಕಾಣ್ತ ಕುತೂಹಲ.
ಸರಿ ಸರಿ, ನಾಳೆ ನಾಳಿದ್ದು ಬರ್ತಾ ಇದ್ದೀವಿ ನಾವು. ನಾವು ಯಾವ್ದೋ ಮದುವೆಗೆ ಹೋಗಿದ್ವಿ, ಮದುವೆ ಬರ್ತಾ ಇದ್ದೀವಿ, ಮಾತಾಡ್ತೀವಿ.
ಹಾ ನೋಡಿ, ನಂಬರ್ ಸೇವ್ ಮಾಡ್ಕೊಳ್ಳಿ.
ಹ್ಮ್
ನೀವು ಅಲ್ಲಿಂದ ಬಂದ ತಕ್ಷಣ ನಮಗೆ ಕರೆ ಮಾಡಿ ಏನ್ ಆಗ್ತಾ ಇದೆ, ಚಾಮುಂಡಿ ಬೆಟ್ಟ ಉಳಿಬೇಕೋ ಬೇಡವೋ?
ಹ್ಮ್ ಉಳಿಬೇಕು.
ಚಾಮುಂಡಿ ಬೆಟ್ಟ ಉಳಿಬೇಕು ಅಂದ್ರೆ ನಾವು ನೀವು ಎಲ್ಲಾದ್ರೂ ಒಳ್ಳೆ ರೀತಿ ಕಾನೂನಾತ್ಮಕವಾಗಿ ಇದಕ್ಕೆ ಸಂಬಂಧಪಟ್ಟಂಗೆ ಕಾನೂನು ಕ್ರಮ ಕೈಗೊಳ್ಬೇಕು.
ಆಯ್ತು,
ದಯಮಾಡಿ ನೀವು ಓದ್ ಕಾರ್ಯ ಜಯವಾಗ್ಲಿ, ನಿಮ್ಮ ಪ್ರಯಾಣ ಸುಖಕರವಾಗಿರ್ಲಿ. ಬಂದ ತಕ್ಷಣ ನಮಗೆ ಕರೆ ಮಾಡಿ.
ಆಗಲಿ ಸರ್.
ಆಯ್ತು, ನಮಸ್ಕಾರ. ಇದಕ್ಕೆ ಮಾಡಿ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರ ಹತ್ರ ಮಾತಾಡಿದ್ವಿ. ಆ ಅಧ್ಯಕ್ಷರ ಯಜಮಾನರು ಮಾತಾಡಿದ್ರು, ನಾವು ಮದುವೆಗೆ ಬಂದಿದ್ದೇವೆ, ದೂರ ಬಂದಿದ್ದೇವೆ, ನಾಳೆ ಬಂದು ನಿಮಗೆ ಕರೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಪಿ ಡಿ ಅವ್ರಿಗೆ ರೂಪೇಶ್ ಅವ್ರಿಗೆ ಕರೆ ಮಾಡ್ತಾ ಇದ್ವಿ, ಅವ್ರ ಕರೆಯನ್ನ ಸ್ವೀಕರಿಸ್ತಾ ಇಲ್ಲ. ನೋಡೋಣ, ಇವತ್ತು ರಜೆ ಇರೋದ್ರಿಂದ ಸರ್ಕಾರಿ ಅಧಿಕಾರಿಗಳು ಕರೆ ಸ್ವೀಕಾರ ಸ್ವೀಕರಿಸಲ್ಲ ಅಂತ ಕಾಣುತ್ತೆ. ನೋಡೋಣ, ನಾಳೆ ಮಾಡ್ತಾರೋ ಇಲ್ಲ ನಾವೇ ಮಾಡ್ತೀವಿ ನೋಡೋಣ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಈ ಕ್ಷೇತ್ರದ ಶಾಸಕರಾದಂಥ ಜಿ ಟಿ ದೇವೇಗೌಡರು ಕರೆ ಮಾಡ್ತಾ ಇದ್ದೇವೆ, ಕರೆಯನ್ನು ಸ್ವೀಕರಿಸ್ತಾ ಇಲ್ಲ. ತುರ್ತಾಗಿ ಎಲ್ಲಿದ್ದಾರೋ ಅಂತ ನಮಗೆ ಗೊತ್ತಿಲ್ಲ. ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಶ್ನೆ ಮಾಡ್ತೇವೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಕಳೆದ ಒಂದು ತಿಂಗಳಿಂದ ಎರಡು ಮೂರು ಸಾರಿ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ಕೊಟ್ಟಿದ್ದೀರಿ. ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ನಿಮ್ಮ ಎಡ ಬಲ, ನಿಮ್ಮ ಅಭಿಮಾನಿಗಳಿದಾರಲ್ಲ, ಅಭಿಮಾನಿಗಳಿಗೂ ಇಲ್ಲಿ ನಡೆಯತಕ್ಕಂಥ ಈ ಬಂಡೆನ ಬೂ ತಾಯಿನ ಗರ್ಭವನ್ನ ಬಗ್ದು ಅಗದು ಬಗ್ದು ಸಿಗ್ದು ಜೆ ಸಿ ಬಿಲಿ ಹಾಳು ಮಾಡ್ತಾ ಇದಾರಲ್ಲ, ಇದು ನಿಮ್ಗೆ ಯಾರಿಗೂ ಗಮನಕ್ಕೆ ಬರ್ತಾ ಇಲ್ವ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ?
ಬಗೆದು
ಎಸ್ ಸಿ ಮಹದೇವಪ್ಪನವರೇ, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಸ್ ಸಿ ಮಹದೇವಪ್ಪನವರೇ, ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಲಕ್ಷ್ಮೀಕಾಂತ್ ರೆಡ್ಡಿ ಅವರೇ,
ಸಾಕು. ಜಿಲ್ಲಾ ಪಂಚಾಯತ್
ಏನಾಗ್ತಾ ಇದೆ ಚಾಮುಂಡಿ ಬೆಟ್ಟಲ್ಲಿ?
ಸಿ ಒ ಮೇಡಮ್
ಪಂಚಾಯತಿ ಸಿ ಒ ಏನ್ ಮಾಡ್ತಾ ಇದಾರೆ? ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರು ಏನ್ ಮಾಡ್ತಾ ಇದಾರೆ?
ಅವ್ರು ಬರಲ್ಲ,
ನಮ್ಮ ಸಂಸದರಾದಂತ ಯದುವೀರ್ ಅವ್ರು ಏನ್ ಮಾಡ್ತಾ ಇದ್ರಿ? ಮೂಡ ಅಧ್ಯಕ್ಷರು ಏನ್ ಮಾಡ್ತಾ ಇದ್ರಿ? ದಯಮಾಡಿ ನಮ್ಮ ಕೆಂಗಣ್ಣಿಗೆ ಗುರಿ ಆಗ್ಬೇಡಿ, ತಾಯಿಯ ಶಾಪಕ್ಕೆ ಗುರಿ ಆಗ್ಬೇಡಿ, ಪರಿಸರವನ್ನು ಹಾಳು ಮಾಡಿ ಪ್ರಕೃತವನ್ನು ಹಾಳು ಮಾಡಬೇಡಿ. ನಂದಿ ಕುಸಿತದಿಂದ ಇನ್ನೂ ಅದಕ್ಕೆ ಮುಕ್ತಿ ನೀವು ಮುಕ್ತಿ ದೊರಕಿಲ್ಲ.
ಕೊಡಕ್ಕಾಗ್ತಿಲ್ಲ.
ಆಗ್ಲೇ ಇನ್ನೊಂದು ಅನಾಹುತ ಸಂಭವಿಸಿದ್ರೆ ಇದಕ್ಕೆ ಆಗ ಹೊಣೆ ಯಾರು? ಯೋಚನೆ ಮಾಡಿ. ನೀವು ನಿಜವಾಗ್ಲೂ ಪ್ರಾಮಾಣಿಕವಾಗಿ ಸಂವಿಧಾನಬದ್ಧವಾಗಿ ನೀವು ರಾಜಭಾರ ಮಾಡ್ತಾ ಇದ್ರೆ ಈ ಕೂಡಲೇ ಇದನ್ನು ತಡೆ ಹಿಡಿಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ, ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ, ಪರಿಸರ ಪ್ರಕೃತಿ ಪರಿಸರ ಪ್ರೇಮಿಗಳಿಂದ ಸಮಸ್ತ ಮೈಸೂರಿನ ಜನತೆಗೆ ತಿಳಿಸಿ ಇದನ್ನ ನಿಲ್ಲಿಸಬೇಕು ಅಂತ ಹೇಳ್ತಾ ನನ್ನ ಮಾತಾ ಸಮರ್ಪಿಸ್ತಾ ಇದ್ದೀನಿ. ಬೇಕೇ ಬೇಕು, ಬೇಕೇ ಬೇಕು, ನಿಲ್ಲಿಸಿ ನಿಲ್ಲಿಸಿ
ನ್ಯಾಯ ಬೇಕು, ನ್ಯಾಯ ಬೇಕು.
ಕಾಮಗಾರಿ ನಿಲ್ಲಿಸಿ,
ನಿಲ್ಲಿಸಿ ನಿಲ್ಲಿಸಿ, ಉಳಿಸಿ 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 ಉಳಿಸಿ, ಬೇಕೇ ಬೇಕು, ಬೇಕೇ ಬೇಕು.
ಪರಿಸರ ಹಾಳು ಮಾಡೋದನ್ನು ನಿಲ್ಲಿಸಿ, ಪರಿಸರ ಉಳಿಸಿ, ಬೆಟ್ಟವನ್ನು ಉಳಿಸಿ, ನ್ಯಾಯ ಬೇಕು, ನ್ಯಾಯ ಬೇಕು.